ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕಲಕೇರಿ ಗ್ರಾಮದ ಸಮಾಜ ಸೇವಕ ಪ್ರಭು ಬೈರಿ ಅವರಿಂದ ಶ್ಲಾಘನೀಯ ಕಾರ್ಯ. ಸಮಾಜ ಸೇವೆಯ ಹೆಸರಿನಲ್ಲಿ ಕೇವಲ ತಮ್ಮ ಸ್ವಾರ್ಥವನ್ನೇ ಈಡೇರಿಸಿಕೊಳ್ಳುವ ಇಂದಿನ ದಿನಮಾನದಲ್ಲಿ ತಾನು ಜನಿಸಿದ ಗ್ರಾಮದ ಅಭಿವೃದ್ಧಿಯಾಗಬೇಕು ಎಂಬ ಏಕೈಕ ಉದ್ದೇಶದಿಂದ ತಮ್ಮ ವೈಯಕ್ತಿಕ 25 ಲಕ್ಷ ಮೊತ್ತದಲ್ಲಿ ಗ್ರಾಮದ ನೂತನ ಮಾರುಕಟ್ಟೆ ಆವರಣದಲ್ಲಿ ಸಿಸಿ ರಸ್ತೆ ಹಾಗೂ ಸಾರ್ವಜನಿಕರಿಗಾಗಿ ಕುಡಿಯುವ ನೀರಿನ ಟ್ಯಾಂಕ್ ನಿರ್ಮಾಣ ಮಾಡಿ ಸಮಾಜ ಸೇವೆ ಎಂಬುದು ಹೇಗಿರಬೇಕು ಅಂತ ತಿಳಿಸಿಕೊಡುವಂತಹ ಶ್ರೇಷ್ಠ ಕಾರ್ಯ ಕಲಕೇರಿ ಗ್ರಾಮದ ಸಮಾಜ ಸೇವಕ ಪ್ರಭು ಜಯಪ್ಪ ಬೈರಿ ಅವರು ಮಾಡಿ ತೋರಿಸಿದ್ದಾರೆ. ಬೈರಿ ಕುಟುಂಬದ ಸದಸ್ಯರು ಮೊದಲಿನಿಂದಲೇ ಕಕ್ಕೇರಿ ಭಾಗದಲ್ಲಿ ಸಾಕಷ್ಟು ಸೇವಾ ಕಾರ್ಯಗಳನ್ನ ಮಾಡ್ತಲೇ ಬಂದಿದ್ದಾರೆ. ಅವರಿಗೆ ನಾವೆಲ್ಲರೂ ಸಹಕರಿಸುವ ಅಗತ್ಯವಿದೆ ಎಂದು ಮುಖಂಡರಾದ ಅಶೋಕ್ ಬೋವಿ ಹಾಗೂ ಹನುಮಂತ ವಡ್ಡರ ತಿಳಿಸಿದರು. ಕಲಕೇರಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಸಂತೆಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಗಳ ಆವರಣದಲ್ಲಿ ವಿಶ್ವನಾಥ್ ಬೈರಿ ಮತ್ತು ಜಗನ್ನಾಥ ಬೈರಿ ಅವರ ಸ್ಮರಣಾರ್ಥಕವಾಗಿ ಪ್ರಭು ಜಯಪ್ಪ ಬೈರಿ ಅವರು ನಿರ್ಮಿಸಿರುವ ಕುಡಿಯುವ ನೀರಿನ ಟ್ಯಾಂಕರ್ ಮತ್ತು ಸಿಸಿ ರಸ್ತೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಗಣ್ಯರಾದ ರಘು ದೇಸಾಯಿ ಹಾಗೂ ಶಾಂತು ಹೊಸಗೌಡರ್ ಅವರ ನೇತೃತ್ವದಲ್ಲಿ ಉದ್ಘಾಟನೆ ಜರುಗಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜ್ ಅಹಮದ್ ಸೀರಸಗಿ, ಕೆಡಿ ದೇಸಾಯಿ, ರಾಮರಾವ್ ದೇಶ್ಮುಖ್, ರಾಜು ಜಂಬಗಿ, ವಿನೋದ್ ವಡಿಗೇರಿ ಮತ್ತು ಬಂಡೆಗೊಂಬಳ ಸುನೀಲ್ ಜಗಣಿ, ದೇವೇಂದ್ರ ಬಡಿಗೇರ್, ವಿಶ್ವ ಮೋಪಗಾರ, ಉಮೇಶ್ ಹೆಗಣದೊಡ್ಡಿ, ಫಾರೂಕ್ ವಲ್ಲಿಬಾಯ್, ನಿಂಗಪ್ಪ ಗೌಂಡಿ, ಭೀಮಣ್ಣ ವಡ್ಡರ್, ಪರಶುರಾಮ್ ವಡ್ಡರ್, ಮೆಹಬೂಬ್ ಬಾಷಾ ಮನಗೂಳಿ, ಗ್ರಾಮ ಪಂಚಾಯಿತಿಯ ಎಲ್ಲಾ ಸದಸ್ಯರು, ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ರಮೇಶ್ ದಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಅದು ಗುಣ ಯಾರಿಗಾರ ಇದ್ರೆ ಅದು ಪ್ರಭು ಬೈರಿಯವರಿಗಿದೆ. ಅದನ್ನೇ ಇದು ನಮ್ಮೂರಲ್ಲಿ ಕೂಡ ಅದು ಒಂದು ಎಲ್ಲ ಮೆಂಬರ್ಗಳು ಅಂದ್ರೆ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಸೇರಿಕೊಂಡು ನಾವು ಸಂತೆಕಟ್ಟೆ ನಿರ್ಮಾಣ ಮಾಡ್ತಾ ಇದ್ದೀವಿ, ಇಲ್ಲಿ ಒಂದು ಸಿಸಿ ರಸ್ತೆ ನಿರ್ಮಾಣ ಆಗ್ಬೇಕಾಗಿದೆ, ಅದು ನಿಮ್ಮಿಂದ ಆಗ್ತದೆ ಅಂತೇಳಿ ಹೇಳಿದಾಗ ಅವರು ಒಂದು ಮಾತು ಹೇಳ್ದಾನೆ ಆಯ್ತು ಅಂತ ಹೇಳಿ ಸುಮಾರು ಒಂದು 25 ಲಕ್ಷ ರೂಪಾಯಿ ಖರ್ಚುಗಳನ್ನು ಮಾಡಿ ಇಲ್ಲಿ ಸಂತೆ ಮಾರುಕಟ್ಟೆಯಲ್ಲಿ ಸುಸಜ್ಜಿತವಾದಂಥ ಒಂದು ಸಿಸಿ ರಸ್ತೆಯನ್ನು ನಿರ್ಮಾಣ ಮಾಡಿ, ಅದಲ್ಲದೆ ಇಲ್ಲಿರ್ತಕ್ಕಂಥ ಅಂಗಡಿ ಮುಗ್ಗಟ್ಟುಗಳಿಗೆ ಹಾಗೂ ಬರ್ತಕ್ಕಂಥ ಸಂತೆಗೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ನೀರಿನ ಅನುಕೂಲ ಆಗಲಿ ಅಂತೇಳಿ ಇದೊಂದು ನೀರಿನ ಗುಮ್ಮಿ ಸಹಿತ ಅವರು ಮಾಡಿದ್ದಾರೆ. ಯಾಕಂತ ಕೇಳಿದ್ರೆ ಅವರು ಹಸಿವನ್ನು ನೀಗಿಸುವಂತ ಒಬ್ಬ ಗಣ್ಯ ವ್ಯಕ್ತಿ. ಈಗ ನಾವೆಲ್ಲ ನೋಡ್ತಾ ಇದ್ದೀವಿ, ಎಷ್ಟೋ ಜನ ಶ್ರೀಮಂತರಿದ್ದಾರೆ, ಅವ್ರು ಕೊಡ್ಬೇಕಂತ ಮನಸ್ಸಲ್ಲಿ ಯಾರಿಗೂ ಇರಲ್ಲ. ಆದ್ರೆ ನಮ್ಮ ಪ್ರಭು ಬೈರಿಯವ್ರು ಹೆಂಗಂತ ಕೇಳಿದ್ರೆ ಯಾವುದೇ ಒಂದು ಸಮಸ್ಯೆಯನ್ನು ಒಯ್ದಿಟ್ಟಾಗ ಅದು ಮರುದಿನವೇ ಅದು ಚಾಲ್ತಿಯಲ್ಲಿ ಬರುವಂಥದ್ದು. ಅಂತ ಬಂಗಾರದಂತ ಮನುಷ್ಯ ಅಲ್ಲದೆ ಮತ್ತೇನೇನು ಹೇಳ್ಬೇಕು, ಅವ್ರು ನಿಜವಾಗ್ಲೂ ಬಂಗಾರದಂತ ಮನುಷ್ಯನೇ.
ನೀರು ಚಾಲು ಮಾಡಿ.
ನೋಡ್ರಿ.
ಏನು ಕಾಣಲಾರ ಸುಮ್ಮನೆ.
ನೀವು ಕಲಕೇರಿ ಗ್ರಾಮದಲ್ಲಿ ಮತ್ತು ಜಿಲ್ಲೆಯಲ್ಲಿ ಹುಟ್ಟು ಹೋರಾಟಗಾರ ಅಂತ ಹೆಸರು ಪಡೆದಿರಿ. ಕಲಕೇರಿ ಗ್ರಾಮದಲ್ಲಿ ಇಂಥ ಒಂದು ಕಳಶ ಬಂಗಾರದ ಮನುಷ್ಯ ಮುಖ ತೋರಿಸಲಾರದೆ ಜನರ ಸೇವೆ ಮಾಡ್ತಾ ಇದ್ದಾರಲ್ಲ, ಇದರ ಅಭಿಪ್ರಾಯ ನೀವು ತಿಳಿಸ್ಬೇಕು.
ಕಲಿಕೇರಿನೇ ತಮ್ಮ ಸ್ವಂತ ಒಂದು ಕುಟುಂಬ ಅಂತಕ್ಕಂಥ ಒಂದು ಭಾವನೆಯಲ್ಲಿ ಅವರು ಪ್ರತಿಯೊಂದು ಒಂದು ವಾರ್ಡಲ್ಲಾಗಿರ್ಬೋದು ಅಥವಾ ಪ್ರತಿಯೊಂದು ಹಳ್ಳಿಗಳಾಗಿರ್ಬೋದು ಅಥವಾ ಒಂದು ಯಾರೇ ಒಬ್ಬ ಬಡ ಜನರು ಕಷ್ಟ ಅಂತ ಹೋದಾಗ ಅವರಿಗೆ ಸಹಾಯ ಮಾಡೋದಾಗಿರ್ಬೋದು. ಹಿಂಗಾಗಿ ಅವರು ಕೊಡುಗೆ ದಾನ ಅಂತ ಹೇಳಿ ಇಷ್ಟಪಡ್ತೀವಿ. ಯಾಕಂತ ಕೇಳಿದ್ರೆ ಅವರು ಯಾವುದೇ ಒಂದು ಸಮಸ್ಯೆ ಅಂತ ಬಂದಾಗ ಅವ್ರ ಹತ್ರ ಹೋದಾಗ ಕಿವಿಯಿಂದ ಕೇಳಲ್ಲ, ಅದನ್ನ ಅದು ಕಾರ್ಯರೂಪಕ್ಕೆ ತಂದು ಅವರ
ವಾತಾವರಣ ನಿರ್ಮಾಣವಾಗಿದ್ದು, ಈ ಹಬ್ಬದ ವಾತಾವರಣಕ್ಕೆ ಕಾರಣೀಭೂತರಾದ ನಮ್ಮ ಕಲಕೇರಿ ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು ಹಾಗೂ ಅಧ್ಯಕ್ಷರ ಒಂದು ಶ್ರಮದಿಂದ ಕಲಕೇರಿ ಗ್ರಾಮದಲ್ಲಿ ಒಂದು ಮಹಾತ್ಮ ಗಾಂಧೀಜಿ ಸಂತೆಕಟ್ಟೆ ನಿರ್ಮಾಣವಾಗಿ ಆಗಿದೆ.
ಕೆಲವೇ ಕ್ಷಣಗಳಲ್ಲಿ ಈ ಒಂದು ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗಲಿಕ್ಕಿದೆ. ಹೀಗಾಗಿ ಭಾಗಿಯಾದ ಎಲ್ಲ ವ್ಯಾಪಾರಸ್ಥರು ಜೊತೆಗೆ ವೇದಿಕೆಗೆ ಸಾಕ್ಷಿ ಆಗಲಿಕ್ಕಿರುವ ನಮ್ಮ ಗ್ರಾಮದ ವೈದ್ಯಾಧಿಕಾರಿಗಳಾಗಿರ್ಬೋದು, ನಮ್ಮ PKCSನ ಅಧ್ಯಕ್ಷರಾಗಿ ಅಲ್ಲಿರುವಂತಹ ಆಡಳಿತ ಮಂಡಳಿ ಆಗಿರ್ಬೋದು,
ಬಹಳ ಸುಂದರವಾಗಿ ನಿರ್ಮಾಣವಾಗಿದ್ದು, ಈ ಸಂತೆಕಟ್ಟೆ ಒಂದು ಆವರಣದಲ್ಲಿ ಒಂದು CC ರಸ್ತೆಯನ್ನ ಸಾಕಷ್ಟು ಎಲ್ಲ ಕಲಕೇರಿ ಗ್ರಾಮದ ಹಿರಿಯರು ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸರ್ವ ಸದಸ್ಯರ ಒಂದು ಬೇಡಿಕೆಯ ಮೇರೆಗೆ ನಮ್ಮ ಕಲಕೇರಿ ಗ್ರಾಮದ ಬೈರಿ ಮನೆತನದ ಆತ್ಮೀಯರು ಪ್ರಭುವಣ್ಣ ಬೈರಿ ಉದ್ಯಮದಾರರು ಒಂದು ಅವರ ಸಾಕಷ್ಟು ಜನ ಅವರ ಹತ್ರ ಹೋಗಿ ನಮ್ಮ ಕಲಕೇರಿ ಒಂದು ಸಂತೆಕಟ್ಟೆ ಹೊಸದಾಗಿ ನಿರ್ಮಾಣವಾಗಿದೆ.
ಇನ್ನುಳಿದ ಸಾಕಷ್ಟು ನಾಗರಿಕ ಬಂಧುಗಳನ್ನ ಈ ಒಂದು ವಾಣಿಜ್ಯ ಮಳಿಗೆಯ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಗ್ರಾಮದ ಸಾಕಷ್ಟು ಹಿರಿಯರನ್ನ ವೇದಿಕೆಗೆ ಸಾಕ್ಷಿಯನ್ನಾಗಿ ಮಾಡಲಿಕ್ಕಿದ್ದೇವೆ. ಹೀಗಾಗಿ ಎಲ್ಲ ನಾಗರಿಕ ಬಂಧುಗಳು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿ ನಡೆಯಲಿರುವ ಈ ಒಂದು ಲೋಕಾರ್ಪಣೆಗೊಳ್ಳಲಿರುವ ಕಾರ್ಯಕ್ರಮಕ್ಕೆ ಸಹಕರಿಸಬೇಕಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಪರವಾಗಿ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿಸಿಕೊಳ್ತೇವೆ.
ಈ ಒಂದು CC ರಸ್ತೆ ಅನಿವಾರ್ಯ ಕಾರಣದಿಂದ CC ರಸ್ತೆ ಮಾಡಿಕೊಡ್ಬೇಕಂತ ಕೇಳಿದಾಗ ಅವರು ಬಹಳ ಖುಷಿಯಿಂದ ನಮ್ಮ ಕಲಕೇರಿ ಗ್ರಾಮದಲ್ಲಿ ಒಂದು ಸರ್ವ ಸದಸ್ಯರು ಹಾಗೂ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಅವರೆಲ್ಲರೂ ಸೇರಿಕೊಂಡು ಒಂದು ಸುಂದರವಾದ ಸಂತೆಕಟ್ಟೆಯನ್ನ ನಿರ್ಮಾಣ ಮಾಡಿದ್ದಾರೆ.
ನಮ್ಮ ವಾಣಿಜ್ಯ ಮಳಿಗೆಯ ಒಳಭಾಗದಲ್ಲಿರುವಂತಹ ಎಲ್ಲ ಯುವ ಮಿತ್ರರು ಜೊತೆಗೆ ನಾಗರಿಕ ಬಂಧುಗಳು ಅವರು ಕೂಡ ಇಲ್ಲಿ ವೇದಿಕೆ ಮುಂಭಾಗದಲ್ಲಿರುವಂತಹ ಆಸನದಲ್ಲಿ ಬಂದು ಆಸೀನರಾಗಬೇಕು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಒಂದು ಕಾರ್ಯಕ್ರಮ
ಈ ಕೆಲಸಕ್ಕೆ ನಾನು ಸ್ವಸಂತೋಷದಿಂದ ಏನಾದ್ರ CC ರಸ್ತೆ ನಾನು ನಿರ್ಮಾಣ ಮಾಡ್ತೀನಿ ಅಂತ ಹೇಳಿ, ಅದ್ರ ಜೊತೆಗೇನೆ ಇವತ್ತು ನೀರಿನ ಟಾಕಿ, ಅದ್ರ ಜೊತೆಗೇನೆ ಈ ಒಂದು CC ರಸ್ತೆ ಮಾಡೋ ಮೂಲಕ ಮತ್ತು ಅದ್ರ ಜೊತೆಗೇನೆ ಒಂದು ಸುಂದರವಾದ ನೀರಿನ ಟಾಕಿಯನ್ನ ನಿರ್ಮಾಣ ಮಾಡಿದ್ದಾರೆ.
ಪ್ರಾರಂಭವಾಗಲಿಕ್ಕಿದೆ. ಈಗಾಗಲೇ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು, ಅತಿಥಿ ಧುರಂಧರಗಳು ವೇದಿಕೆ ಮುಂಭಾಗದಲ್ಲಿ ಬಂದು ಆಸೀನರಾಗಿದ್ದಾರೆ.
ಅದೇ ತರನಾಗಿ ಕಲಿಕೇರಿಯಲ್ಲಿ ಸುಮಾರು ರಸ್ತೆಗಳಲ್ಲಿ ತಮ್ಮ
ಅಕ್ಕಪಕ್ಕದಲ್ಲಿ ಕುಳಿತಂತವರಾಗಿರ್ಬೋದು, ಈ ಒಂದು ವೇದಿಕೆ ಎಡಭಾಗದಲ್ಲಿರುವಂತಹ ಅಂಗಡಿ ಮುಂಭಾಗದಲ್ಲಿ ನಿಂತಹ ಎಲ್ಲ ನಾಗರಿಕರುಗಳು ಕೂಡ ಬಂದು ಸೊಗಸಾಗಿ ಅಚ್ಚುಕಟ್ಟಾದ ಆಸನದ ವ್ಯವಸ್ಥೆ ಮಾಡಿದ್ದೇವೆ.
ಸ್ವಂತ ಖರ್ಚಿನಿಂದ ಕಲಕೇರಿ ಗ್ರಾಮದಲ್ಲಿ ಹಾಗೂ ಇವತ್ತು ಸಂತೆಕಟ್ಟೆಯಲ್ಲಿ ಸುಮಾರು ಒಂದು 25 ಲಕ್ಷ ರೂಪಾಯಿ ವೆಚ್ಚದಲ್ಲಿ CC ರಸ್ತೆ ನಿರ್ಮಾಣ ಮಾಡಿದ್ದು, ಅದೇ ತರನಾಗಿ ಒಂದು ಸುಂದರವಾದ ನೀರಿನ ಟಾಕಿ ಸಾರ್ವಜನಿಕರಿಗೆ ಕುಡಿಲಿಕ್ಕೆ ಅನುಕೂಲ ಆಗುವಂತೆ ನೀರಿನ ಟಾಕಿಯನ್ನು ನಿರ್ಮಾಣ ಮಾಡಿದ್ದಾರೆ.
ಬಂದು ಆಸೀನರಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಾರಂಭಗೊಳ್ಳಲಿರುವ ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮದ ಎಲ್ಲ ನಾಗರಿಕರು ಸಾಕ್ಷಿಯಾಗಬೇಕಾಗಿ ನಮ್ಮ ಗ್ರಾಮ ಪಂಚಾಯಿತಿ ಪರವಾಗಿ ವಿನಂತಿಸಿಕೊಳ್ಳುತ್ತೇವೆ.
ಅದೇ ತರನಾಗಿ ಕಲಕೇರಿ ವಿವಿಧ ಓಣಿಗಳಲ್ಲಿ CC ರಸ್ತೆಗಳ ನಿರ್ಮಾಣ ಮಾಡಿದ್ದಾರೆ. ಅವರಿಗೆ ನಮ್ಮ ಕಲಕೇರಿ ಗ್ರಾಮದ ಹಾಗೂ ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಅವರೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ, ನಮ್ಮ ವಾಣಿಜ್ಯ ಮಳಿಗೆಯ ಕಟ್ಟೆಯ ಮೇಲೆ ಕೂತಂತವ್ರು ಎಲ್ಲರೂ ಬಂದು ಆಸನ ಮೇಲೆ ಬಂದು ಕೂತ್ಕೋಬೇಕು.
ಮೊದಲನೇದಾಗಿ ಅದೇ ತರನಾಗಿ ಇನ್ನೊಂದು ಕಲಕೇರಿ ಗ್ರಾಮದಲ್ಲಿ ಏನಪ್ಪಾ ಅಂತಂತಂದ್ರೆ ಇವತ್ತ ಸಾಕಷ್ಟು ದೇವಸ್ಥಾನಗಳು ಭಾಳ ಅಂತಂದ್ರೆ ಬಹಳಷ್ಟು ದೇವಸ್ಥಾನಗಳಿಗೆ ಅವರು ಜೀರ್ಣೋದ್ಧಾರ ಮಾಡಿದ್ದಾರೆ. ಸ್ವತಃ ಒಂದು ಖರ್ಚಿನಿಂದ ಸಾಕಷ್ಟು ಗುಡಿಗಳನ್ನ ಉದ್ಧಾರ ಮಾಡೋದಾಗ್ಲಿ, ಅದೇ ತರನಾಗಿ ಬಡವರಿಗೆ ಸಾಕಷ್ಟು ಕೋವಿಡ್ದಲ್ಲಿ ಆಗಿರ್ಬೋದು, ಅತ್ತ ಥರ ಅನೇತರ ಇನ್ನಿತರ ಯಾವುದೋ ಸಮಸ್ಯೆದಲ್ಲಿ ಅವ್ರ ಹತ್ರ ಯಾರಾದರೂ ಸಮಸ್ಯೆ ಅಂತ ಹೋದಾಗ ಯಾರಿಗೂ ಕೂಡ ಅವ್ರ ಕೈ ಬಿಟ್ಟಿಲ್ಲ.
ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ವಿಜಯಪುರ, ತಾಲೂಕ್ ಪಂಚಾಯತಿ ತಾಳಿಕೋಟ್, ನಮ್ಮ ಗ್ರಾಮ ಪಂಚಾಯಿತಿ ಕಲಿಕೇರಿಯ ವ್ಯಾಪ್ತಿಯಲ್ಲಿ ಸುಮಾರು ನಮ್ಮ ಜಿಲ್ಲೆಯ
ಎಲ್ಲರಿಗೂ ಅವರು ಒಂದು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಈ ಮೂಲಕ ಮತ್ತೊಮ್ಮೆ ಆ ಪ್ರಭು ಬೈರಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ನಾವು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಕಲಕೇರಿ ಗ್ರಾಮದಲ್ಲಿ ಇನ್ನೂ ಕೆಲವೊಂದಿಷ್ಟು ಸಮಸ್ಯೆಗಳದಾವ, ನಿಮ್ಮ ಕಡೆಯಿಂದ ಅದು ಬಗೆಹರಿಸ್ಲಿಕ್ಕೆ ಸಾಧ್ಯ ಆಗ್ತದೆ.
211 ಗ್ರಾಮ ಪಂಚಾಯಿತಿಗಳಲ್ಲಿ, ನಿಮ್ಮ ತಾಲೂಕಿನ 14 ಗ್ರಾಮ ಪಂಚಾಯಿತಿಗಳಲ್ಲಿ ಹೆಚ್ಚು ಕಡಿಮೆ ನಮ್ಮ ರಾಜ್ಯದಲ್ಲಿಯೇ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ
ದಯವಿಟ್ಟು ನಮ್ಮ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಯುವಕರು ನಿಮ್ ಜೊತೆಗೆ ನಾವು ಇರ್ತೀವಿ, ಕಲಕೇರಿ ಗ್ರಾಮದ ಅಭಿವೃದ್ಧಿ ನೀವು ಮಾಡ್ರಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಒಂದೇ ವಾರ್ಡ್ ಹಿಡ್ಕೊಂಡು 8ನೇ ವಾರ್ಡ್ ತನಕ ಕಲಕೇರಿ ಅಭಿವೃದ್ಧಿ ಅವರು ಕೆಲಸಗಳನ್ನು ಈಗಾಗಲೇ ಹಿಂದೆ ಒಂದು ವರ್ಷದಿಂದ ಆಗಿದೆ.
ಗ್ರಾಮೀಣ ಸಂತೆ ಮಾರುಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಯನ್ನ
ಹೌದು ಸರ್.
ಈ ಮೊನ್ನೆ ಕೂಡ 3ನೇ ವಾರ್ಡ್ನಲ್ಲಿ ಮತ್ತು CC ರಸ್ತೆ ಮಾಡಿದ್ದಾರೆ.
ನಿರ್ಮಾಣಗೊಂಡಿದ್ದು ನಮ್ಮ ಗ್ರಾಮ ಒಂದನೇ ಮಹತ್ವದ ಹೆಮ್ಮೆ ಅಂತ ಹೇಳಕ್ಕೆ ನಮ್ಗೆ ಬಹಳ ಖುಷಿ ಅನಿಸ್ತದೆ.
ಎಷ್ಟಪ್ಪ ಅಂದ್ರೆ ಒಂದು 200 ಮೀಟರ್ ಹೆಚ್ಚಿದೆ ಅದು. ಮೊನ್ನೆ ಹೋಗಿ ನೋಡ್ಕೊಂಡ್ ಬಂದೆವು.
ಹೀಗಾಗಿ ಈ ಒಂದು ಕಾರ್ಯದ ಕುರಿತು ಸಾಕಷ್ಟು ಇಂದಿನ ವೇದಿಕೆ
ಮತ್ತೆ ಇದೇ ರೀತಿ ಇವರು ಸೇವಾ ಮಾಡ್ತಾರ. ಮತ್ತೆ ಸರ್ಕಾರಿ ಅಧಿಕಾರಿಗಳು, MLAಗಳು ಏನ್ ಮಾಡ್ತಾ ಇದ್ದಾರೆ?
ಈಗ ಒಂದು ಸುಂದರವಾದ ಕಾರ್ಯಕ್ರಮ ನಡೀತದ್ರಿ.
ಮೇಲೆ ಕ್ಷೇತ್ರದ ಜನಪ್ರಿಯ ಶಾಸಕರಾದಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು, ನಮ್ಮ ಗ್ರಾಮದ ಸಾಕಷ್ಟು ಹಿರಿಯ ನಾಗರಿಕರುಗಳಾಗಿರ್ಬೋದು, ನೆರೆ ಗ್ರಾಮದ ಹಿರಿಯರಾಗಿರ್ಬೋದು, ಯುವ ಮುಖಂಡರಾಗಿರ್ಬೋದು, ಸಾಕಷ್ಟು ವಿಷಯಗಳನ್ನ ಈ ವೇದಿಕೆ ಮುಖಾಂತರ ಈ ನಮ್ಮ 5 ವರ್ಷದ ಆಡಳಿತದಲ್ಲಿ ಗ್ರಾಮದ ಜೊತೆಗೆ ಮೂಲಭೂತ ಶಾಶ್ವತ ಯೋಜನೆಗಳ ಕುರಿತು ಹಂಚಿಕೊಳ್ಳಲಿಕ್ಕಿದ್ದಾರೆ.
ಇದ್ರೊಳಗೆ ರಾಜಕಾರಣಿಗಳನ್ನ ತೋಳೋ ಅವಶ್ಯ ಇಲ್ಲ ಅಂತ ಅಂತೀನಿ. ಯಾಕಂದ್ರ ಭಗವಂತ ನಮ್ಮ ಶ್ರೀ ಕಲ್ಕೇರಿಯ ಭಗವಂತ ಶ್ರೀ ವೀರಗಂಟಿ ಮಡಿವಾಳೇಶ್ವರರು ಅವರಿಗೆ ಒಂದು ದೊಡ್ಡ ಆಶೀರ್ವಾದನ ಮಾಡಿದ್ದಾರೆ. ಅವ್ರಿಗೆ ಯಾವ ಸರ್ಕಾರವೂ ಬೇಡ, ಯಾವ ಒಂದು ಅಧಿಕಾರನೂ ಬೇಡ. ನಾನು ಸ್ವಂತ ದುಡಿದ ದುಡ್ಡಿನಲ್ಲಿ ಅವರು ಸಾಕಷ್ಟು ಅಭಿವೃದ್ಧಿ ಮಾಡ್ತಾ ಇದಾರೆ. ಇವತ್ತು ನಾವು ನೀವ್ ಹೇಳಿದ್ರಿ ರಾಜಕಾರಣಿಗಳನ್ನ ಕೇಳಬೇಕು, ರಾಜಕಾರಣಿಗಳನ್ನ ಏನ್ ಮಾಡ್ತಾ ಇದ್ರಿ ಅಂತ. ರಾಜಕಾರಣಿಗಳ ಕೇಳುವಂತ ಪರಿಸ್ಥಿತಿ ಒಳಗ ಕಲಕೇರಿ ಗ್ರಾಮ ಅಲ್ಲ, ಇಡೀ ಮತಕ್ಷೇತ್ರ ಉಳಿದಿಲ್ಲ ಇವತ್ತು. ಯಾಕಂತಂದ್ರ ಸರ್ಕಾರವೇ ಸರಿಯಿಲ್ಲದ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಬಂದಿದೆ. ಅದಕ್ಕೆ ಸರ್ಕಾರದ ವಿಷಯ ಮಾತಾಡೋದು ಬೇಡ. ನಮ್ಮ ಪ್ರಭು ಬೈರಿಯವರು ಸಾಕಷ್ಟು ಊರಿಗೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ. ನಾವು ನೀವು ಕೂಡಿ ಅವರಿಗೆ ಮುಂದಿನ ಯಾವುದೇ ಸಂದರ್ಭದಲ್ಲಿ ನಾವು ಅವ್ರ ಜೊತೆಗೆ ಇರೋಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅದಕ್ಕೆಲ್ಲ ನಮ್ಮ ಗ್ರಾಮದ ನಾಗರಿಕ ಬಂಧುಗಳು ಸಾಕ್ಷಿಯಾಗಬೇಕನ್ನುವಂಥದ್ದು ನಮ್ಮ ಆಶಯ ಆಗಿತ್ತು. ಹೀಗಾಗಿ
8ನೇ ವಾರ್ಡ್ನಲ್ಲಿ, 1ನೇ ವಾರ್ಡ್ನಲ್ಲಿ ಮತ್ತು 2ನೇ ವಾರ್ಡ್ನಲ್ಲಿ ಕೆಲಸ ಮಾಡಿದಾಗ ಅಲ್ಲಿ MP Nadaf ಗುರುಗಳು ಒಂದು ಮಾತು ಹೇಳಿದ್ರು, ನಮ್ಮೂರಿನ ಯುವಕರು ನಮ್ಮೂರಿನ ಹುಟ್ಟಿದ್ದ ಊರ ಇದು ಅಭಿವೃದ್ಧಿ ಆಗಬೇಕು, ಇದು ನೋಡಿ ನನಗೆ ಬಹಳ ಅಸಹ್ಯ ಅನ್ಸ್ಯದ ಅಂತೇಳಿ ಎಲ್ಲ ಕಡೆನೂ CC ರಸ್ತೆಯನ್ನು ನಿರ್ಮಾಣ ಮಾಡಕತ್ತಾರ.
ಅಕ್ಕಪಕ್ಕದಲ್ಲಿ ಬಜಾರ್ನಲ್ಲಿ ಅಲ್ಲಲ್ಲಿ ಕುಳಿತಂತ ಎಲ್ಲ ನಾಗರಿಕರು ಬಂದು ಈ ಒಂದು ತಮ್ಮ ಗ್ರಾಮದ ತಮ್ಮ ಅಚ್ಚುಕಟ್ಟಾದಂತಹ ತಮ್ಮ ವಾಣಿಜ್ಯ ಮಳಿಗೆಯ ಲೋಕಾರ್ಪಣೆಗೊಳ್ಳಲಿರುವ ಒಂದು ಕಾರ್ಯಕ್ಕೆ ಸಾಕ್ಷಿಯಾಗುವುದರ ಜೊತೆಗೆ ತಮ್ಮ ಆಶೀರ್ವಾದ ನಾವು ಗಳಿಸಲಿಕ್ಕಿದ್ದೇವೆ.
ಅವಾಗ ಅವ್ರು ಒಂದು ಹೆಸರಿಟ್ರು ಅವ್ರಿಗೆ, ಏನಪ್ಪಾ ಅಂದ್ರೆ ಬಂಗಾರದ ಮನುಷ್ಯಪ್ಪ ಅಂದ್ರ ಪ್ರಭು ಬೈರಿ ಅವರು ಅಂತೇಳಿ ಒಂದು ಹೆಸರಿಟ್ರು.
ಹೀಗಾಗಿ ಮತ್ತೊಮ್ಮೆ ಮೊದಲೇ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ, ಇನ್ನು ಕೆಲವೇ ಕ್ಷಣಗಳಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ಪ್ರಾರಂಭವಾಗಲಿಕ್ಕಿದೆ.
ನಿಮ್ಮ ಅಭಿಪ್ರಾಯ ತಿಳಿಸಿ.
ಇಲ್ರಿ, ಬಂಗಾರದ ಮನುಷ್ಯ ಅಂದ್ರೆ ಹೇಳಕ್ಕೇನ್ ತಪ್ಪಾಗ್ಲಿಕ್ಕಿಲ್ರಿ.
ಬಂದು ವೇದಿಕೆ ಮುಂಭಾಗದಲ್ಲಿರುವ ಆಸನದಲ್ಲಿ ಆಸೀನರಾಗಬೇಕಾಗಿ ಕೇಳ್ಕೊಳ್ತೇವೆ.
ಬಂಗಾರದ ಮನುಷ್ಯ ಅಂತಂತ ಯಾಕಂತಂದ್ರ ಧಾರಾಳವಾದ ಮನಸ್ಸು ಇರ್ಬೇಕು ಮೊದಲು ಮನುಷ್ಯಾಗ.
ತಮಗೆಲ್ಲ ಸಾಕಷ್ಟು
ಯಾಕಂದ್ರ ಇವತ್ತು ಏನಾಗ್ತದ ಪರಿಸ್ಥಿತಿ ಅಂತಂದ್ರೆ, ಒಂದು ಮದುವೆಗೆ ಹೋಗ್ತೀವಿ, 100 ರೂಪಾಯಿ ಆರಿ ಮಾಡಿ ಬರ್ತೀವಿ.
ಗ್ರಾಮದ ಯೋಜನೆಗಳ ಕುರಿತು, ಗ್ರಾಮದ ಶಾಶ್ವತ ಯೋಜನೆಗಳ ಕುರಿತು ತಿಳಿಸಲಿಕ್ಕಿದ್ದಾರೆ.
ಮದುವೆಗೆ ಹೋಗಿ ನಾವು ಊಟ ಮಾಡಿ 100 ರೂಪಾಯಿ ಆರಿ ಮಾಡಿ ನಮ್ಮ ಹೆಸರು ಬರ್ಸಿ ಬರ್ತೀವಿ. ಅಂತ ಒಂದು ಸಂದರ್ಭದಲ್ಲಿ ಸಾಕಷ್ಟು ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ಇವತ್ತು ತಮ್ಮ ಸ್ವಂತ ದುಡ್ದಿಂದ ದುಡಿದು ಅವ್ರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಲಾಕತ್ತಾರ.
ಹೀಗಾಗಿ ಕೇಳ್ಕೊಳ್ತೇವೆ. ಇಂದಿನ ಗ್ರಾಮೀಣ ಸಂತೆ ಮಾರುಕಟ್ಟೆ ಹಾಗೂ ವಾಣಿಜ್ಯ ಮಳಿಗೆಗಳ ನೂತನ ಕಟ್ಟಡ ಉದ್ಘಾಟನೆಗೊಳ್ತಾ ಇದೆ.
ಅವ್ರಿಗೆ ಭಗವಂತ ಒಳ್ಳೇದು ಮಾಡ್ಲಿ, ಇನ್ನೂ ಹೆಚ್ಚಿನ ಒಂದು ಸೇವೆ ಮಾಡುವಂತ ತಾಕತ್ತ ಭಗವಂತ ಕೊಡ್ಲಿ ಅಂತ ನಾ ಪ್ರಾರ್ಥಿಸುತ್ತೇನೆ.
ಇದಕ್ಕೆ ವೇದಿಕೆಯನ್ನ ದಿವ್ಯ ಸಾನ್ನಿಧ್ಯ ವಹಿಸಿ ನಮ್ಮ ಗ್ರಾಮದ ಗುರು ಮರಣಬಲ್ಯ ಸಂಸ್ಥಾನ ಮಠದ ಪೀಠಾಧಿಪತಿಗಳು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿಕ್ಕಿದ್ದಾರೆ.
ಈಗ ಎಲ್ಲ ಕಡೆನೂ ಅವರು ಸೇವೆ ಸಲ್ಲಿಸ್ಲಾತ್ತಾರ. ಯಾರು ನಮ್ಮ ಪ್ರಭು ಬೈರಿಯವರು, ಅದಕ್ಕೂ ನಮಗೂ ಹೆಮ್ಮೆ ಅದ. ಯಾಕಂದ್ರೆ ನಮ್ಮ ಊರದ್ದು ಒಂದು ಕಳಿಸಿದ್ದಂಗೆ ಅದು. ಆದ್ರೆ ಪ್ರತಿಯೊಂತವಲಿನೂ ಅವ್ರು ಬಂದು ಮುಖವನ್ನು ತೋರ್ಸಲ್ಲ. ಯಾಕಂದ್ರೆ ನನ್ನ ಸೇವೆ ಜನರಿಗೆ ಕಾಣಲಿ, ಆದ್ರೆ ನಾ ಯಾರಿಗೆ ಕಾಣಬಾರ್ದು ಅನ್ನೋ ಒಂದು ಭಾವನೆ ಅವರಲ್ಲಿ ಐತಿ.
ಅದಲ್ಲದೆ ಸಾಕಷ್ಟು ಅತಿಥಿ ಮಹನೀಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿಕ್ಕಿದ್ದಾರೆ. ಇಂದಿನ ಈ ಒಂದು ವೇದಿಕೆ
ಇದಕ್ಕೆ ನಿಮ್ಮ ಅಭಿಪ್ರಾಯ ತಿಳಿಸಿ.
ಈಗ ಏನಾಗ್ತದ ನೋಡ್ರಿ, ಹಿರಿಯರ ಮಾರ್ಗದರ್ಶನದಂತೆ ಇವತ್ತು ಏನಾಗ್ತದ ಅಂತಂತಂದ್ರ, ಬಲಗೈಲೆ ದಾನ ಮಾಡಿದ್ದು ಎಡಗೈ ಗೊತ್ತಾಗ್ಬಾರ್ದಂತ ನಮ್ಮ ಹಿರಿಯರು ಹೇಳ್ತಿದ್ರು.
ಕಾರ್ಯಕ್ರಮ ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿರ್ಮಾಣಗೊಂಡಿರುವ ಸಂತೆ ಮಾರುಕಟ್ಟೆಯ ಈ ಒಂದು ಲೋಕಾರ್ಪಣೆ ಕಾರ್ಯಕ್ರಮದ ವೇದಿಕೆ ಮೇಲಿರುವ ಎಲ್ಲ ಕಾರ್ಯಗಳನ್ನ ನಮ್ಮ ಗ್ರಾಮ ಪಂಚಾಯಿತಿಯ
ಅದೇ ಮಾರ್ಗದರ್ಶನದಲ್ಲಿ ಪ್ರಭು ಬೈರಿಯವರು ಹೊಂಟಿದ್ದಾರೆ. ಯಾಕಂತಂದ್ರ ಅವ್ರ ಸಹಾಯಕ್ಕಾಗಿ ಇಲ್ಲಿ ಶಾಂತವರಾಗಿರ್ಬೋದು, ಅದೇ ಥರ ನಮ್ಮ ಅಣ್ಣಾರಾಗಿರ್ಬೋದು, ರಾಘವಣ್ಣರಾಗಿರ್ಬೋದು, ಇನ್ನಿತರ ಸಾಕಷ್ಟು ಜನ ಅವ್ರ ಕೈಯಲ್ಲಿ ಕೆಲಸ ಮಾಡುವಂತರ ಅದಾರ.
ಕಂಪ್ಯೂಟರ್ ಆಪರೇಟರ್ ಜೊತೆಗೆ ನಮ್ಮ ಆತ್ಮೀಯ ಸಹೋದರರಾಗಿರುವಂತಹ ಈ ಎಲ್ಲ ಕಾರ್ಯಕ್ರಮದ ಸಂಪೂರ್ಣ ಸಭಾ ಸಂಚಾಲಕರ ಜವಾಬ್ದಾರಿಯನ್ನ ಅವರು ಹೊತ್ಕೊಳ್ಬೇಕಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರ ಪರವಾಗಿ ಅವರಲ್ಲಿ ನಾನು ಕೇಳ್ಕೊಳ್ತೇನೆ.
ಏನೇ ಸಮಸ್ಯೆ ನಾವು ಡೈರೆಕ್ಟರ್ ಪ್ರಭುವಣ್ಣವ್ರಿಗೆ ಹೇಳಿಕ್ಕಿಂದ್ರು ಚಿಂತೆ ಇಲ್ಲ, ನಾವು ಇವ್ರ ಹತ್ರ ಹೇಳಿದ್ರು ಕೂಡ ಪ್ರಭುವಣ್ಣವರು ಗಮನಿಸಿ ಆ ಪ್ರಶ್ನೆ, ಆ ಒಂದು ಕಷ್ಟಕ್ಕೆ ಅವ್ರು ಸ್ಪಂದಿಸ್ತಾರ. ಸಾಕಷ್ಟು ಒಳ್ಳೆ ಕೆಲಸನ ಕಲ್ಕೇರಿಯಲ್ಲಿ ಮಾಡಿದಾರ.
ತಮ್ಮ
ಇನ್ನೂ ಕೂಡ ಭಗವಂತ ಅವರಿಗೆ ಕಲ್ಕೇರಿ ಅಷ್ಟೇ ಅಲ್ಲ, ಸುತ್ತಮುತ್ತ ಹಳ್ಳಿಗಳಲ್ಲಿ ಕೂಡ ಸಾಕಷ್ಟು ಸಮಸ್ಯೆಗಳು ಇದ್ರು ಅದನ್ನು ಬಗೆಹರಿಸಲಿ, ಆ ಭಗವಂತ ಅವರಿಗೆ ಒಂದು ಆಶೀರ್ವಾದ ಮಾಡ್ಲಿ ಅಂತ ನಾವು ಬೇಡ್ಕೊಂತೇವೆ.
ಸಭಾ ನಿರೂಪಣೆ ಶೈಲಿಯನ್ನು ಅವರು ನಮ್ಮ ಭವಿಷ್ಯದಲ್ಲಿ ನೋಡಬೇಕು ಅನ್ನೋ ಆಸೆ ಇದೆ. ಅವರಿಗೆ ಭವಿಸುವುದಕ್ಕೆ ಅವರನ್ನ ಸಮರ್ಪಿಸ್ತೇನೆ.
ತುಂಬಾ ಧನ್ಯವಾದಗಳು ಅಶೋಕ್ ಬೈರಿಯವರಿಗೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.